ನಿಂದು ಗಿಲ್ಲಿದು ಫ್ರೆಂಡ್ಶಿಪ್ ನೆಕ್ಸ್ಟ್ ಲೆವೆಲ್. ನಾಮಿನೇಷನ್ ಅಲ್ಲಿ ಅವನ ಹೆಸರು ತಗತ್ತೆ. ಯಾಕೆ ಗಿಲ್ಲಿ?
ನಿನ್ಗಾಗ್ದೇ ಇರೋದು.
ಇರಿ ಒಂದ್ ನಿಮಿಷ.
ಈ ಮನೆಯ ಮೂಲ ನಿಯಮದ ಉಲ್ಲಂಘನೆಯಾಗಿದೆ.
Bigg Boss, sorry Bigg Boss.
Karthik.
S, ಗಿಲ್ಲಿಯವರ ಬಗ್ಗೆ ಒಂದು ಸತ್ಯವನ್ನ ತಿಳಿಸೋಕೆ ಹೋಗ್ಬಿಟ್ಟು ಇವತ್ತು kavya ಅವರ ತಮ್ಮ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರುವಂತ ಒಂದು ಮೂಮೆಂಟ್ ಆಯ್ತು. ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಇವ್ರು ಏನ್ ಇವಾಗ ಅದು ಫ್ಯಾಮಿಲಿ ವೀಕ್ ನಡೀತಾ ಇದೆಯೋ ಎಲ್ರನ್ನೂ ಮನೆ ಒಳಗಡೆ ಕಳಿಸ್ತಾ ಇದ್ದಾರೆ. ಇವ್ರಿಗಿಂತ ಮೊದ್ಲೇ ಗಿಲ್ಲಿ ಅವರ ಅಪ್ಪ ಅಮ್ಮ ಬಂದಿದ್ರು. ಅವ್ರು ಆಕ್ಚುಲಿ ಓದೇ ಇಲ್ಲ, ಆದ್ರೂ ಕೂಡ ಅವರು ಎಷ್ಟ್ ಮಾತಾಡ್ಬೇಕೋ ಬಿಗ್ ಬಾಸ್ ಏನ್ ಹೇಳಿದ್ರು ಆ ಒಂದು ನಿಯಮವನ್ನು ಉಲ್ಲಂಘನೆ ಮಾಡ್ದೇನೆ ಆಕ್ಚುಲಿ ಇದ್ದಾರೆ ಒಳಗಡೆ. ಆದ್ರೆ ವಿಚಿತ್ರ ಅಂತಂದ್ರೆ ಈ kavya ತಮ್ಮ ಇದಾರಲ್ಲ, ಇವರು ಸ್ವಲ್ಪ ಎಜುಕೇಶನ್ ಮಾಡಿದ್ದಾರೆ, ಆದ್ರೆ ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ. ಅಂದ್ರೆ ಬಿಗ್ ಬಾಸ್ ಹೇಳ್ತಾರೆ, ಇದುವರೆಗೂ ಏನ್ ಎಪಿಸೋಡ್ಗಳು ನಡೆದಿದೆಯೋ ಏನೇನ್ ನಡೆದಿದೆಯೋ ಪ್ರೋಗ್ರಾಮ್ ಅದ್ರ ಬಗ್ಗೆ ಒಳಗಡೆ ಮಾತಾಡುವಷ್ಟಿಲ್ಲ, ನಿಮ್ಮ ಫ್ಯಾಮಿಲಿ ಬಗ್ಗೆ ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ ಅಂತ ಒಂದು ನಿಯಮವನ್ನ ಹಾಕಿರ್ತಾರೆ. ಆದ್ರೆ ಆ ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ. ಆಕ್ಚುಲಿ ಏನ್ ನಿಯಮ ಉಲ್ಲಂಘನೆ ಮಾಡ್ದ ಅಂತಂದ್ರೆ, kavya ಅವರ ತಮ್ಮ ಆತ ಹೇಳ್ತಾನೆ, ನಿನ್ನ ಮತ್ತೆ ಗಿಲ್ಲಿಯ ಒಂದು ಒಳ್ಳೆ ಬಾಂಡಿಂಗ್ ಚೆನ್ನಾಗಿದೆ, ನಿಮ್ಮಿಬ್ಬರ ಆಟ ಒಳ್ಳೆ ಹೆಸರು ಕೂಡ ಹೊರಗಡೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಒಟ್ನಲ್ಲಿ ನಿಮ್ಮಿಬ್ಬರ ಆಟ ಸಖತ್ತಾಗಿ ಹೋಗ್ತಾ ಇದೆ, ಒಟ್ನಲ್ಲಿ ಲಾಸ್ಟ್ ಫೈನಲ್ ಬರೋದು, ಟಾಪ್ 5 ಅಲ್ಲಿ ಬರೋದು ಪಕ್ಕಾ ಗ್ಯಾರಂಟಿ ಅನ್ನೋ ರೀತಿ ಆಕ್ಚುಲಿ kavyaಗೆ ಅವನ ತಮ್ಮ ಕಾರ್ತಿಕ್ ಹೇಳ್ತಾನೆ. ಅದನ್ನ ಹೇಳಿದ ಮೇಲೆ ಇನ್ನೊಂದು ಸೀಕ್ರೆಟ್ ಅನ್ನ ಬಿಟ್ಕೊಟ್ಬಿಡ್ತಾನೆ. ಏನಪ್ಪಾ ಅಂತ ಅಂದ್ರೆ, ಏನು ನಿಮ್ಮಿಬ್ಬರದು ಒಂದು ಒಳ್ಳೆ ಸಖತ್ತಾಗಿ ನಡೀತಾ ಇದೆ, ಅದ್ರ ನೀನ್ ಮಾಡ್ತಾ ಇರೋ ತಪ್ಪು ಏನು ಅಂತ ಅಂದ್ರೆ, ನಾಮಿನೇಟ್ ಮಾಡ್ತೀಯಲ್ವಾ, ನಾಮಿನೇಟ್ ಆಕ್ಚುಲಿ ಗಿಲ್ಲಿ ನಿನ್ನ ಯಾವಾಗ್ಲೂ ನಾಮಿನೇಟ್ ಮಾಡೋದಿಲ್ಲ. ಪ್ರತಿ ಸಾರಿ ಆತ ನಿನ್ನನ್ನ ಸೇವ್ ಮಾಡ್ತಾ ಇರ್ತಾನೆ, ಕೊನೆವರೆಗೂ ಕರ್ಕೊಂಡು ಹೋಗೋಕೆ ಪ್ರಯತ್ನವನ್ನ ಪಡ್ತಾ ಇರ್ತಾನೆ. ಆದ್ರೆ ನೀನ್ ಮಾತ್ರ ಕೆಲವು ನಾಮಿನೇಷನ್ಗೆ ಆತ ಕಾಮಿಡಿ ಮಾಡ್ತಾನೆ, ಆತ ಕಾಲೆಳಿತಾನೆ, ಅದು ನೋವಾಗುತ್ತೆ ಅಂತ ನೀನೇನು ನಾಮಿನೇಟ್ ಮಾಡ್ತೀಯ ಗಿಲ್ಲಿಯನ್ನ, ಅದು ತುಂಬಾ ಅಂದ್ರೆ ತುಂಬಾ ತಪ್ಪು. ಅದು ನಿನ್ ಕಂಡ್ರೆ ಆಗದೆ ಇರ್ತಕ್ಕಂಥವ್ರಿಗೆ ಅಥವಾ ಗಿಲ್ಲಿಯವರ ಅಭಿಮಾನಿಗಳಿಗೆ ಅದು ತುಂಬಾ ನೋವುಂಟು ಮಾಡ್ತಾ ಇದೆ. ಹಂಗಾಗಿ ನಿನ್ನ ಹೊರಗಡೆ ಹಾಕೋಕೆ ಅಥವಾ ಓಟ್ಗಳನ್ನ ಮಾಡದೇ ಇರೋಕೆ ಅದೊಂದು ಕಾರಣ ಆಗ್ಬಿಟ್ಟೈತೆ ಅಂತ ಆಕ್ಚುಲಿ ಹೇಳೋಕೆ ಹೊರಡ್ತಾನೆ. ಅದು ಆಲ್ಮೋಸ್ಟ್ ಹೇಳೇ ಬಿಡ್ತಾನೆ. ಅದನ್ನ ಹೇಳ್ಬಿಟ್ಟಾಗ ಆಕ್ಚುಲಿ ಬಿಗ್ ಬಾಸ್ ಅಲ್ಲೇ ವಾರ್ನಿಂಗ್ ಮಾಡ್ತಾರೆ, ನಿಮ್ಮಿಂದ kavya ಮತ್ತೆ kavya ತಮ್ಮ ಮತ್ತೆ ಅವರ ಅಮ್ಮನಿಂದ ನಿಯಮ ಉಲ್ಲಂಘನೆ ಆಗಿದೆ, ಹೊರಗಡೆ ಬನ್ನಿ ಅಂತ ಆಕ್ಚುಲಿ ಬಿಗ್ ಬಾಸ್ ಇವತ್ತು ಅವರನ್ನ ಹೊರಗಡೆ ಕಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇದು ನಿಜವಾಗ್ಲೂನು ಒಂದು ದೊಡ್ಡ ಹೊಡೆತ ಅಂತಲೇ ಹೇಳ್ಬಹುದು ಅಲ್ವಾ? ಯಾಕೆಂತಂದ್ರೆ ಈಗ ಆಲ್ಮೋಸ್ಟ್ ಫೈನಲ್ ಬಂದ್ಬಿಟ್ಟಿದ್ದಾರೆ, ಜನ ಓಟ್ಗಳನ್ನ ಮಾಡ್ತಾ ಇದ್ರು, ಗೆಲ್ಲಿಸ್ತಾ ಇದ್ರು. ಇಲ್ಲಿ ಈ kavya ತಮ್ಮನೇ ತಪ್ಪು ಮಾಡಿದಾಗ ಅದು ಓಟ್ಗೂ ಕೂಡ ಎಲ್ಲೋ ಒಂದು ಹೊಡೆತ ಆಗತ್ತೆ. ಹಾಗೇನೆ ಇಲ್ಲಿ ನೋಡಿರ್ಬೋದು ನೀವು, kavya ಅವರ ತಮ್ಮ ಬಿಗ್ ಬಾಸ್ ಒಳಗಡೆಗೆ ಬಂದಾಗ ಗಿಲ್ಲಿ ಮಾತಾಡ್ಸೋಕೆ ಪ್ರಯತ್ನವನ್ನ ಪಡ್ತಾನೆ, ಆದ್ರೆ ಅವರು ಮಾತಾಡೋದೇ ಇಲ್ಲ. ಯಾರು ಕಾರ್ತಿಕ್ ಅವರು ಗಿಲ್ಲಿ ಜೊತೆ ಮಾತಾಡೋದೇ ಇಲ್ಲ. ಗಿಲ್ಲಿ ಯಾವ ರೀತಿ ಹೇರ್ ಸ್ಟೈಲ್ ಮಾಡ್ತಾನೆ, ತಲೆಗೆ ಕೈಯೆಲ್ಲ ಏನು ನೀಪ್ಕೊಂಡು ಹೋಗ್ತಾನೋ ಅದೆಲ್ಲ ಸ್ಟೈಲ್ನು ಕೂಡ ಮಾಡ್ತಾ ಹೋಗ್ತಾರೆ. ಇಲ್ಲಿ ಗಿಲ್ಲಿ ಆಕ್ಚುಲಿ ಏನ್ ಇವನು ನನ್ನ ಸ್ಟೈಲ್ನ ಕಾಪಿ ಮಾಡ್ತಾ ಇದ್ದಾನೆ, ನನಗೆ ಜೋರಾಗಿ ಮಾಡ್ತಾ ಇದ್ದಾನೆ ಅಂತ ಆಕ್ಚುಲಿ ರೇಗಿಸ್ತಾನೆ. ಎಸ್, ಇವತ್ತು ಗಿಲ್ಲಿಯೂ ಕೂಡ ಡಿಸಪಾಯಿಂಟ್ ಆಗಿದ್ದ. ಯಾಕೆಂತಂದ್ರೆ ನಾವು ನೋಡ್ತಾ ಇದ್ವಿ, ಅಂದ್ರೆ ಸರಿಯಾಗಿ ಗಿಲ್ಲಿ kavya ತಮ್ಮ ಸರಿಯಾಗಿ ರೆಸ್ಪಾಂಡೇ ಮಾಡ್ತಾ ಇರ್ಲಿಲ್ಲ ಗಿಲ್ಲಿಗೆ. ಏನೋ ಒಂಥರ ಆ ರೀತಿಯಾದ ಒಂದು ಭಾವನೆಯಲ್ಲಿ ನಮ್ಗೆ ಅಲ್ಲಿ ಕಾಣಿಸ್ತಾ ಇತ್ತು. ಅಂದ್ರೆ ಇವಾಗ ನೋಡಿ ನೀವು, ಗಿಲ್ಲಿಯವರ ಅಪ್ಪ ಅಮ್ಮ ಬಂದಾಗ ವಾತಾವರಣ ಇದ್ದಿದ್ದೇ ಬೇರೆ, ಒಂಥರ ಲವ್ಲಿ ವಾತಾವರಣ ಇತ್ತು. ಕಾವ್ಯನ ತುಂಬಾ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ನಿನಗೂ ಮೊಟ್ಟೆ ತಂದಿದೀವಿ, ಸಾಂಬಾರ್ ತಂದಿದೀವಿ ವೆಜ್ದು ಅಂತ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು kavya, ಇದು ಗಿಲ್ಲಿಯವರ ಅಪ್ಪ ಅಮ್ಮ ಕಾವ್ಯನ. ಆದ್ರೆ ಇಲ್ಲಿ ಏನೋ ಅಂತಾರಲ್ವಾ, ಆ ರೀತಿ ಆಗ್ಬಿಡುತ್ತೆ ಇದು. ಒಟ್ನಲ್ಲಿ kavya ಅವರ ತಮ್ಮ, ಅವ್ರ ಅಮ್ಮ ಆಲ್ಮೋಸ್ಟ್ ಸೈಲೆಂಟ್ ಆಗಿ ಕೂತಿದ್ರು. ಇವರ ತಮ್ಮ ಸ್ವಲ್ಪ ಎಕ್ಸ್ಟ್ರಾರ್ಡಿನರಿ. ಓಕೆ, ಇವ್ರ ತಮ್ಮ ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ಸಮರ್ಥಿಸ್ಕೊಳ್ತಾ ಇದ್ರು ಗಿಲ್ಲಿ ಮತ್ತೆ ಕಾವ್ಯನ ಒಂದು ಫ್ರೆಂಡ್ಶಿಪ್ ಅನ್ನ ತುಂಬಾ ಸಮರ್ಥಿಸ್ಕೊಳ್ತಾ ಇದ್ರು. ಆ ಫ್ರೆಂಡ್ಶಿಪ್ ಹಾಗೆ ಹೋಗ್ಲಿ, ತುಂಬಾ ಚೆನ್ನಾಗಿದೆ, ಅದನ್ನು ಫೈನಲ್ ವರೆಗೂ ಕರ್ಕೊಂಡು ಹೋಗುತ್ತೆ ಅನ್ನೋ ರೀತಿ ಸಮರ್ಥಿಸ್ಕೊಳ್ತಾ ಇದ್ರು. ಆದ್ರೆ ಕಾವ್ಯನ ತಪ್ಪನ್ನ ತಿದ್ದಕ್ಕೋಗಿ ಎಡವಟ್ ಮಾಡ್ಕೊಬಿಟ್ಟ ಅವರ ತಮ್ಮ. ಎಸ್, ಇಲ್ಲಿ ಇನ್ನೊಂದು ಕಡೆ ಗಿಲ್ಲಿಗೂ ಕೂಡ ತುಂಬಾ ಅಂದ್ರೆ ತುಂಬಾ ನೋವು ಉಂಟಾಯ್ತು. ಒಂದು ಕಡೆ kavya ಬಿಗ್ ಬಾಸ್ ಅನ್ನ ಕ್ಷಮೆ ಕೇಳ್ಕೊತಾ ಇದ್ಲು. ಬಿಗ್ ಬಾಸ್ ಇದೊಂದು ಸಾರಿ ಕ್ಷಮಿಸ್ಬಿಡಿ, ಒಂದೇ ಒಂದು ಇದ್ ಕೊಡಿ ನಮ್ಗೆ ಸಾಕು, ಇನ್ನೊಂದು ಸಾರಿ ಆ ರೀತಿ ತಪ್ಪು ಮಾಡಲ್ಲ ಅಂತ ಆಕ್ಚುಲಿ ವಿಧ ವಿಧವಾಗಿ ಬಿಗ್ ಬಾಸ್ ಅನ್ನ ಬೇಡ್ಕೊಂಡ್ಲು. ಇಲ್ಲ ನೀವು ತಕ್ಷಣಕ್ಕೆ ಹೋಗ್ಬೇಕು ಅಂದಾಗ ಆಕ್ಚುಲಿ ಗಿಲ್ಲಿಯ ಮುಖದಲ್ಲೂ ಕೂಡ ತುಂಬಾ ಅಂದ್ರೆ ತುಂಬಾ ಬೇಜಾರಿತ್ತು. ಯಾಕೆಂದ್ರೆ ಒಂದು ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಇವರು ನಡ್ಕೊಂಡಂತ ನಡವಳಿಕೆಯಿಂದನೂ ಕೂಡ ಗಿಲ್ಲಿ ಬೇಜಾರಾಗಿದ್ದ. ಇನ್ನೊಂದು ಏನೋ ಸೀಕ್ರೆಟ್ ಅನ್ನ ಮಾತಾಡಿ ಲಾಕ್ ಆದ್ರು ಅವಾಗ ಇನ್ನೂ ಕೂಡ ಬೇಜಾರಾದ. ಆಕ್ಚುಲಿ ಗಿಲ್ಲಿ ಇದೆಲ್ಲವನ್ನು ಕೂಡ ಸಹಿಸ್ಕೊಳ್ಳಲ್ಲ. ಯಾಕೆಂದ್ರೆ ಕಾವ್ಯಗೆ ಏನೇ ಆದ್ರೂ ಯಾವ ಸಂದರ್ಭದಲ್ಲೂ ಕೂಡ ಗಿಲ್ಲಿ ಬಿಟ್ಟಿರ್ಲಿಲ್ಲ. ನೀವು ನೋಡಿರ್ಬೋದು, ಆಕೆ ಈತನನ್ನ ಎಷ್ಟೋ ಸಾರಿ ನಾಮಿನೇಟ್ ಮಾಡಿದಾಳೆ. ಬರೀ ತಮಾಷೆ ಮಾಡ್ಕೊಂಡು ಕಾಲು ಎಳ್ಕೊಂಡು ನನ್ಗೆ ಅವಮಾನ ಮಾಡ್ತಾ ಇದ್ದಾನೆ, ಎಲ್ರಿಗೂ ಮನೆಗೂ ಅವಮಾನ ಮಾಡ್ತಾ ಇದ್ದಾನೆ ಅಂತ ಆತನನ್ನ ನಾಮಿನೇಟ್ ಮಾಡಿದಾಳೆ. ಆದ್ರೆ ಗಿಲ್ಲಿ ಯಾವ ಒಂದು ಸಂದರ್ಭದಲ್ಲೂ ಕೂಡ ಆತಗೆ ನೋವುಂಟು ಮಾಡಿರ್ಲಿಲ್ಲ. ಅಂದ್ರೆ ಒಂದು ಸಾರಿ ನೀವು ನೋಡಿರ್ಬೋದು, ಗಿಲ್ಲಿ ಆಕ್ಚುಲಿ ಆತ ಕ್ಯಾಪ್ಟನ್ ಆಗೋಕೆ ಈತನ ಕಾವ್ಯನ ಅಳಿಸ್ಬೇಕಾಗುತ್ತೆ. ಆ ಒಂದು ಸಂದರ್ಭದಲ್ಲೂ ಕೂಡ ಈತ ಒಪ್ಕೊಂಡಿರ್ಲಿಲ್ಲ. ಆದ್ರೆ ಬಿಗ್ ಬಾಸ್ ಒಂದು 4-5 ಸಾರಿ ಒಂದು 10 ಎಣಿಸೋದ್ರೊಳಗಡೆ ನೀನು ಒಪ್ಕೋಬೇಕು ಅಂದಾಗ ವಿಧಿ ಇಲ್ದಾನೆ ಕೊನೆ ಎಂಡಲ್ಲಿ 7-8 ಎಣಿಸುವಾಗ ಒಪ್ಕೊಂಡಿರ್ತಾನೆ. ಆದ್ರೆ ಅದಾದ್ಮೇಲೂ ಕೂಡ ಆಕೆಯನ್ನ ಅಳಿಸ್ತಾನೆ, ಕಾವ್ಯನ ಅಳಿಸ್ತಾನೆ ಕ್ಯಾಪ್ಟನ್ ಆಗೋಕೆ. ಆದ್ರೆ ಅಳಿಸಿದ ಮೇಲೂ ಕೂಡ ಆತ ಅವತ್ತು ಮನೆಯಲ್ಲಿ ಬಿರಿಯಾನಿ ಮಾಡಿರ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ಕಬಾಬನ್ನು ಕೂಡ ಮಾಡಿರ್ತಾರೆ. ವಿಚಿತ್ರ ಅಂದ್ರೆ ಕಾವ್ಯನ ಅಳಿಸ್ಬಿಟ್ನಲ್ಲ ನಾನು ಅಂದ್ಬಿಟ್ಟು ಕಬಾಬುನು ತಿನ್ನಲ್ಲ, ಬಿರಿಯಾನಿನೂ ಊಟ ಮಾಡಲ್ಲ, ಎತ್ತಿಟ್ಟಿರ್ತಾನೆ ಸಪ್ರೇಟ್ ಆಗಿ. ಅವಾಗ ರಜತ್ತು ಬಂದಿರ್ತಾನೆ, ರಜತ್ ಏನ್ ಮಾಡ್ತಾನೆ, ಎಲ್ಲ ಕೇಳ್ಕೊಂಡು ಇವನು ಎಲ್ಲಿ ಬಿರಿಯಾನಿ ಎತ್ತಿಟ್ಟಿದ್ದಾನೆ ಅಂದ್ಬಿಟ್ಟು ಆ ಬಿರಿಯಾನಿ ತೆಗೆದುಕೊಂಡು ಎಲ್ಲೋ ಹೋಗಿ ಇಟ್ಬಿಡ್ತಾನೆ. ವಿಚಿತ್ರ ಅಂದ್ರೆ ರಾತ್ರಿ ಹೊತ್ತು ಅವನು ಊಟನೇ ಮಾಡಲ್ಲ ಗಿಲ್ಲಿ. ಆಮೇಲೆ ಅದನ್ನ ಸಮಯ ಸಂದರ್ಭ ಬಂದಾಗ ಹೇಳ್ತಾನೆ, ಅಂದ್ರೆ ಗಿಲ್ಲಿ kavya ನಿನ್ನನ್ನ ಅಳಿಸ್ಬಿಟ್ಟಿದ್ರಿಂದ ಅವನು ಊಟನೇ ಮಾಡಿಲ್ಲ ರಾತ್ರಿ ಅಂತ ಆಕ್ಚುಲಿ ರಜತ್ ಆ ಮಾತನ್ನ ತಿಳಿಸ್ತಾನೆ. ಆಮೇಲೆ ಹೊರಗಡೆ ಜನಕ್ಕೆ ನೋಡುವಾಗ್ಲೂ ಕೂಡ ಅವರಿಬ್ಬರ ಬಾಂಡಿಂಗು ಒಳ್ಳೆ ಅದ್ಭುತತೆ ನಮ್ಗೆ ಎದ್ದು ಕಾಣ್ತಾ ಇತ್ತು. ಇವಾಗ ನೋಡಿ, ಗಿಲ್ಲಿಗೆ ಗೊತ್ತು, ಏನೋ ಆಕೆ ನನ್ನನ್ನು ಇಷ್ಟಪಡ್ತಾ ಇಲ್ಲ, ಅಣ್ಣ ಅಂತ ಇದ್ದಾಳೆ ಅಂತ ಅತ್ತನಿಗೆ ಗೊತ್ತು. ಆದ್ರೆ ಒಂದು ಸಾರಿ ಒಂದು ಸ್ನೇಹ ಅಂತ ಮಾಡ್ಬಿಟ್ರೆ, ಒಂದು ಫ್ರೆಂಡ್ಶಿಪ್ ಅಂತ ಮಾಡ್ಬಿಟ್ರೆ ಅವರನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಇದೇ ಮಾತನ್ನ ಗಿಲ್ಲಿ ಆಕ್ಚುಲಿ ಬಿಗ್ ಬಾಸ್ ಒಳಗಡೆ ರಘುಗೂ ಕೂಡ ಹೇಳಿದ್ದ. ರಘು ಕೂಡ ಕೂತಿದ್ದ, ಅಲ್ಲಿ kavyaನು ಕೂಡ ಕೂತಿದ್ಲು. ಕೂತಿರ್ಬೇಕಾದ್ರೆ ಹೇಳಿದ್ದ, ನಾನು ಯಾರನ್ನಾದ್ರೂ ನಂಬಲ್ಲ, ಯಾರು ಫ್ರೆಂಡ್ಶಿಪ್ ಮಾಡಲ್ಲ, ಅವ್ರನ್ನ ಫ್ರೆಂಡ್ಶಿಪ್ ಮಾಡ್ಬಿಟ್ರೆ ಅವ್ರನ್ನ ಯಾವುದೇ ಕಾರಣಕ್ಕೂ ನಾನು ಕೊನೆವರೆಗೂ ಬಿಟ್ಕೊಡಲ್ಲ ಅಂತ ಆಕ್ಚುಲಿ ಗಿಲ್ಲಿ ಹೇಳಿದ್ದ. ಇದೇ ಮಾತಿಗೆ kavyaನು ಕೂಡ ಹೌದು, ಇದನ್ನು ಈ ಮಾತನ್ನ ಒಪ್ಪಬಹುದು ಅಂತ ಆಕ್ಚುಲಿ kavyaನು ಕೂಡ ಈ ಮಾತನ್ನ ಹೇಳಿದ್ದು ಒಂದು ಸಾರಿ. ಆದ್ರೆ kavya ಅಲ್ಲೂ ಕೂಡ ರಘು ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ಲು, ಈತ ಫ್ರೆಂಡ್ಶಿಪ್ ಓಕೆ ಬಿಟ್ಕೊಡಲ್ಲ ಏನಾದ್ರೂ, ಆದ್ರೆ ಏನಪ್ಪಾ ಅಂತಂದ್ರೆ ಮಾತಾಡ್ಬೇಡ, ನಮಗ್ ನೋವಾಗ್ತಾ ಇದೆ ಅಂದ್ರೂ ಕೂಡ ಆ ಮಾತುಗಳನ್ನ ಆತ ಕಂಟ್ರೋಲ್ ಮಾಡಲ್ಲ, ನಗ್ಸೋದಾಗಿರ್ಬೋದು, ಕಾಲಿಳೆಯೋದಾಗಿರ್ಬೋದು, ಇದೆಲ್ಲವನ್ನೂ ಕೂಡ ಮಾಡ್ತಾನೆ ಇರ್ತಾನೆ ಅಂತ ಅವಾಗ್ಲೂ ಕೂಡ ಹೇಳಿದ್ಲು. ಎಸ್, ಅಂದ್ರೆ ನಮ್ಗೆ ಹೊರಗಡೆ ನೋಡ್ತಾ ಇರ್ತಕ್ಕಂಥ ಜನಗಳಿಗೆ ಇವರಿಬ್ಬರ ಬಾಂಡಿಂಗ್ ಅನ್ನೋದ್ಕಿಂತ ಈತ ಏನು ಒಂದು ಒಂದು ಏನಂತಾರೆ ಪರಿಪೂರ್ಣತೆಯ ಒಂದು ನಂಬಿಕೆಯನ್ನ ಕೊಡ್ತಾ ಇದ್ನೋ ಗಿಲ್ಲಿ, ಅದು ಹೊರಗಡೆಯವ್ರಿಗೆ ಎದ್ದು ಕಾಣಿಸ್ತಾ ಇತ್ತು. ಅದು ಅವ್ರ ತಮ್ಮನಿಗೂ ಅರ್ಥ ಆಗಿದೆ ನೋಡಿ, ಗಿಲ್ಲಿ ತಮ್ಮನಿಗೂ ಅರ್ಥ ಆಗಿ ನೀನ್ ನಾಮಿನೇಟ್ ಮಾಡ್ತಾ ಇರೋದು ಸರಿಲ್ಲ ಅನ್ನೋ ರೀತಿ ಆಕ್ಚುಲಿ ಹೇಳೋಕ್ ಹೋದ. ಅದು <laughs> ಏನೋ ಸೀಕ್ರೆಟ್ ಬಿಟ್ಕೊಟ್ಟಂಗೆ ಬಿಗ್ ಬಾಸ್ ಅಲ್ಲಿ ಗೆಲ್ಲೋಕೆ ಏನೋ ಸೀಕ್ರೆಟ್ ಹೇಳ್ಬಿಡ್ತಾ ಇದೀನಿ ಅನ್ನೋ ತರ ಅವನು ಮಾಡ್ದ. ವಿಚಿತ್ರ ಅಂದ್ರೆ ಅದು ಓಕೆ ಆಗಿತ್ತು ಅಂತ ಅನ್ಕೊಳ್ಳಿ, ಆ ಇವ್ರಿಗೂ ಓಕೆ ಆಗಿತ್ತು, ಅದರಿಂದ ಏನು ಆಗ್ಬಿಡ್ತಿರ್ಲಿಲ್ಲ, ಮುಂದೆ ನಾಮಿನೇಟ್ ಮಾಡ್ತಿರ್ಲಿಲ್ಲ ಗಿಲ್ಲಿಯನ್ನ ಮೋಸ್ಟ್ಲಿ. ಅದು ಎಲ್ಲೋ ಹೊಡೆತ ಆಗತ್ತೆ ಅಂತ ಬಿಗ್ ಬಾಸ್ ಅನ್ನಿಸಿರ್ಬೋದು. ಹಂಗಾಗಿ ಬಿಗ್ ಬಾಸ್ ಅವರು ಹೊರಗಡೆ ಕಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಓಕೆ, ಮುಂದಿನ ದಿನಗಳಲ್ಲಿ ಕೂಡ ಬರ್ಬೇಕಾಗತ್ತೆ ಇವರು, ಈ ತಪ್ಪುಗಳನ್ನ ಮಾಡದೇ ಇಲ್ಲ ಅನ್ನೋದು ನನ್ನ ಒಂದು ನಂಬಿಕೆ. ಅದಾಗ್ಲಿ, ಎಸ್ ಅಲ್ವಾ?